ಹೊಲಕ್ಕೆ ಬರಂಗಿಲ್ಲ, ಮೇವು ಒಯ್ಯಂಗಿಲ್ಲ, ಮನ್ಯಾಗ ಕೂತು ಕಟ್ಟಿಗೆ ಕಟ್ಟಿಗೆ ಅಂದ್ರೆ ಬರ್ತಾವಂತಾವ. ಬೇಲಿಯಾಗ ನೋಡು ಕೊಡ್ಡ ಹಿಡ್ದಂಗೆ ಬಿದ್ದೈತಿ. ಮೊನ್ನೆ ಮನ್ಯಾಗ ಕೇಳಂತ್ಲೇ ಏ ತಂದು ಒಡಿಸೇನ್ಲೆ ಅಂತ ಹೇಳ್ತಾಳೆ, ಇನ್ನ ಇಲ್ಲೇ ಐತಿ. ಆಕಿನ ಕೊಡ್ಲಿಕ್ಕೆ ಅವ್ ಮುರಿಯಂಗೆ ಹೋಗಿ ಬಡಿಬೇಕಾ? ಇದನ್ನೊಂದು ಒಡೆದ್ರೆ ಎಂಟು ದಿವಸ ಹಾಕ ನೋಡು ಕಟ್ಟಿಗೆ. ಫೋನ್ ಯಾರು ಹಚ್ಚಿರ? ಅತ್ತಿ ಫೋನ್ ಇದು. ಹಲೋ, ಹಾಂ ಆರಾಮದೀವತ್ತಿ, ನೀ ಆರಾಮ? ಹಾಂ ಆರಾಮದೀವ. ಮಾಮ ಏನು ಕೇಳಿದ? ಮಗಳನ್ನ ಕೇಳಕತ್ತಿದ್ದ. ಏವಾ ಕೊಡ್ತೀನತ್ತ ಹೇಳೇನಿಲ್ಲ ನಿನಗೆ. ಆ ನೋಡಕ್ಕೆ ಬರ್ತೀರಿ? ಬರ್ಲಿ, ಯಾರು ಬೇಡತ್ತಾರ? ಹುಡುಗ್ಯಾ ಕಾಲೇಜಿಗೆ ಹೋಗೈತಿ. ಏವಾ ಮೊದಲು ನಿನ್ನ ಮಗನ ಕೇಳಿದಿಲ್ಲ ನೋಡ್ನಿ, ಮಾಡ್ಕೋತಾನಿಲ್ಲ ಅವ. ಅಕ್ಕನಂದನು. ಮಾಮ ಏನು ಹೇಳಿದ? ಮಾಮ ಏನು ಬಿಡ, ನೀ ಹೇಳಿದ್ರ ಹ್ಞೂ ಅನ್ನತ್ತಾನವ. ಹಾ ಇವತ್ತ ಬರ್ತೀರಿ? ಬರ್ರಿ ಬರ್ರಿ ಹಂಗಾದ್ರೆ. ಏನಿಲ್ಲ, ನಾನು ಹೊಲದ ಕಡೆ ಬಂದೀನಿ, ಒಂದು ಕಟ್ಟಿಗಿತ್ತು ಹೊಡಿಬೇಕನ್ನಾಕತ್ತೀನಿ. ಎಲ್ಲಿ ಹೊಡಿತಿ? ಇನ್ನ ಕಟ್ಟಿಗೆ ಕೈಯಾಗ ಹಿಡಿಗುಡ್ದ ನೀನು ಪೋಣ ಬತ್ ನೋಡು, ಅದಕ್ಕೆ ಗಪ್ಪ ಆದ್ ನಾನು. ಹಾಂ ಹಾಂ ಬರ್ರಿ ಬರ್ರಿ ಹಂಗಾದ್ರೆ. ನಾ ಏನು ಕಟ್ಟಿಗೆ ಒಯ್ಯಂಗಿಲ್ಲ, ಮನೆಗೆ ಹೋಗ್ಕನಲ್ಲ ಬರ್ರಿ.
ಹಾಸಿಗೆ ಅಂತ ಎದ್ದಂದ್ರ ಎರಡು ಚರಿಗೆ ಜಳಕ ಮಾಡ್ತಾನು, ಮಾಡಿ ಹೊಲಕ್ ಹೋಗ್ಯಾನ. ಆ ದನಕ್ ಒಂದವ್ರಿ ಮೇವ್ ತಗೊಂಡ್ ಬರ್ತನತ್ ಹೋಗ್ಯಾನ. ಇನ್ನಾದ್ರೂ ಎಲ್ಲಿ ಬಂದೇ ಇಲ್ಲ, ದನಕ್ ಮೇವ್ ಇಲ್ಲ ಏನಿಲ್ಲ. ಮತ್ ಬರಾಗ ಒಂದವ್ರಿ ಕಟ್ಟಿಗೆ ತಗೊಂಬ ಅಂದನ್ ತರ್ತಾನ, ಏನ್ ಮಾಡ್ತಾನ ಏನ್ ಬಾರ್ಲ ಮನೆ ಒಲಿ ಮುಂದ್ ಕಟ್ಟಿಗೆ ಇಲ್ಲ. ಆ ತಾಂದಂದ್ರ ಪಾಡಾಕತ್ತಿವ, ಇನ್ನ ಅಡಿಗೆ ಮಾಡಿಲ್ಲ ನಾ. ನೋಡ್ವಾ ದನದ ಕಾಲಾಗ ಒಣಾದ ತಿನ್ನಾತೈತಿ ಕಳಗಿ, ಮೇವ್ ಇಲ್ಲ. ಮೇವಿನ ಮಾಡ್ಕೊಂಡ್ ಹೋಗ್ಯಾನ ಹೊಲಕ್, ಮತ್ ಇನ್ನ ಬರ್ವಾಲ. ಬರ್ಬೇಕಲ್ಲ, ಏನಾಕತಿ ಒಣಾದ ಕಳಿಗಿನ ತಿನ್ನಾತೈತಿ ಅದು. ಬರ್ಲಿ, ಅವ ಯಾವಾಗ ಬರ್ತಾನ ತಗೊಂಡ್ ಮೇವ್.
ಏ ಹೆಣ್ಕಾಸ ಆತನ
ಹೆಡ್ಕಾಸ ಆಗೇತ್ರಿ. ಮೇವ್ ಎಲ್ಲೈತ್ ನಿಮ್ದ? ಬರೇಗೈಲ ಬಂದಾರಿ, ಕೊಟ್ಟಿಗೆ ಇಲ್ಲ ಮೇವ್ ಇಲ್ಲ. ಯವ್ವ ನನ್ ಹಣಿಬಾರ. ಆ ಒಂದ್ ಹರ್ಯಾಕ್ ಹೋಗೇತಿ ನಸಿಕಿನ್ಯಾಗ ಹಾಸಿಗ್ಯಾಗ ಎದ್ದವನ ಹೋಗೇತಿ ಮೇವ್ ತರ್ತನಂತ ಹೇಳಿ.
ಮೇವು ಮಾಡ್ಬೇಕನ್ಗುಡ್ದ ಒಂದು ಕಟಿ ಕಾಣ್ತಿ ಬೇಲ್ಯಾಗ, ಅದನ್ನು ಒಡಿಬೇಕತ್ತ ಹೊರಗೆ ತೆಗದಿನಿ. ಅತ್ತಿ ಫೋನ್ ಹಚ್ಚಳು.
ಆಯ್ತು ಫೋನ್ ಹಚ್ಚಳು. ಯಾತ್ ಹಚ್ಚಳ್ರಿ? ಎದಕ್ ಹಚ್ಚಿರಿ ಫೋನ್?
ಅದಲ್ಲಿ ಗೀತವ್ ಇವತ್ತ ನೋಡಾಕ ಬರ್ತಾರತ್ತ.
ಆ ಗೀತಾ ನೋಡಾಕ ಬರ್ತಾರು? ಯಾರವ್ರ ಬರಾರ್ ನೋಡಾಕ? ನನ್ ಮಗಳನ್ನ ಸಾಲಿ ಕಲಿಯಾಕತೈತಿ, ಸಾಲಿ ಕಲೀಲಿ.
ಲಸ್ಮೋ ಅತ್ತಿ ಬೀರಪ್ಪ ಮಾವ ಹೇಳ್ಯಾನತ್ತ, ಇವತ್ತ ಹುಡುಗಿನ ನೋಡಾಕ ಹೋಗೋಣ ಅಂತ ಹೇಳ್ಯಾನತ್ತ. ಫೋನ್ ಹಚ್ಚಿದ್ರ ನೋಡಾಕ ಬರ್ತಾರತ್ತ. ಅದಕ್ಕೆ ನೀ ಎಲ್ಲ ಮನ್ಯಾಗ ರೆಡಿ ಮಾಡ, ಹುಡುಗಿನ ಸಾಲಿಗೆ ಬಿಡಿಸಿ ಬತ್ತೊಂದ್ ದಿವಸ.
ಗೀತಾ ಮನ್ಯಾಗಿಲ್ಲ. ಯಾ ಲಸ್ಮ ಅವ್ರ ಬರ್ಲಿ ಬೀರಾಪರ ಬರ್ಲಿ, ಗೀತಾ ಸಾಲಿ ಹೋಗ್ಯಾಳಾಕಿ. ಆ ನಿನಗತ್ತಿಲ್ಲ ಆಕಿ. ಯಾ ಎದ್ದಕ್ರಿ ಎರಡ್ ಸರಿ ಜಳಕ ಮಾಡಿಳು, ಏಳರ ಬಸ್ ತೆಪ್ತೈತೆ ಅಂತ ಹೇಳಿ ಓಡಿ ಹೋಗ್ಯಾಳ ಪಾಟಿ ಚೀಲ ತಗೊಂಡ. ಸಾಲಿಗೆ ಹೋಗ್ಯಾಳಾಕಿ, ಮನ್ಯಾಗಿಲ್ಲ.
ಹುಡುಗಿ ಹಿಂಗ್ಯಾಕೆ ಮಾಡಾಕತೈತಿ ಇತ್ತಿತ್ಲಾಗ? ಒಟ್ಟ ಹೊಟ್ಟೇರಿತಂದ್ರ ನಾನು ಪೇಪರ್ದಾವು ಇವತ್ತು ಎಟ್ರ ಕ್ಲಾಸ್ ಐತಿ ಅತ್ತ ಒಟ್ಟು ಮನ್ಯಾಗ ನಿಂದ್ರ ಒಳಗ್ಯಾಳ. ನೀವತ್ತ ಆಕಿ ಮ್ಯಾಲ ಲಕ್ಷ ಕೊಡ್ತ ಬಾ.
ಏನ್ ಲಕ್ಷ ಕೊಡ್ತಾರ್ರಿ? ಅದೇನೋ ಎಂತದ ಬರೀದ ಐತೈತ್ರಲಿ ಅಲ್ಲಿ ಸಾಲ್ಯಾಗ. ಬ್ಯಾರೆ ಏನೋ ಹಚ್ಚಾಳತ್ರಿ ಮತ್ತ ಕಂಪ್ಯೂಟರ್ ಕಂಪ್ಯೂಟರ್ ಹಚ್ಚಾಳತ್ತ.
ಈಗ ಆಕಿ ಹೋಗೋಳಕ ಆ ಟುಂಗ್ಡ ಸಾಲಿ ಮುಗಿಸ್ಕೊಂಡು ಬರ್ತಾಳು.
ಹ್ಮ್
ನೀ ಮನ್ಯಾಗ ಚಾ ಅವಲಕ್ಕಿರೆ ಮಾಡು, ಉಪ್ಪಿಟ್ರೆ ಮಾಡಿ ಏನರೇ
ಆ ಕೊಟ್ಟ ಬಿಡ್ದಾನೀಗ
ಎಲ್ಲ. ಮತ್ತೆ ಮನೆಗೆ ನೋಡಾಕ ಬರ್ತನಂದಾರ ಅವ್ರು, ಕೊಟ್ಟೆ ಬಿಡದನಂದ್ರ ಏನ ಎಟ್ಟು ದಿವ್ಸ ಇಟ್ಕೋಕೆದಿ ಆಕಿನ?
ಆಕಿಗೆ ನಿಮ್ ಸ್ವಾದ್ರತಿಗೆ ಬರ್ಬೇಡತ್ತ ಫೋನ್ ಹಚ್ಚ್ರಿ. ನಿಮ್ ಸ್ವಾದ್ರ ಮಾವಗ ನಿಮ್ ಸ್ವಾದ್ರತಿಗೆ. ಆ ಹುಡುಗಿನ ಸಾಲಿ ಕಲಿತನಂದ ಅದ ಈಗ ಆಗುದಿಲ್ಲ ಆಕೆ. ಹೇಳ್ರಿ ಫೋನ್ ಹಚ್ಚಿ ಬಾದಿಗಿಂತಾರ ಮಾತ ಎಲ್ಲಾರ.
ಒಟ್ಟು ನೀ ಹೇಳ್ದಂಗೆ ಕೇಳ್ಬೇಕನ್ನ. ಮಗಳ ದೊಡ್ಡಕ್ಕೆ ಆಗ್ಯಾಳ, ಈ ವಯಸ್ಸಿನಾಗ ಆಕಿನ ಮದುವೆ ಮಾಡಿ ಕೊಡ್ಬೇಕಾಗಿದೆ ನಮ್ಮ ಜವಾಬ್ದಾರಿ. ಹೇಳ್ದಟ್ ಕೇಳ. ಅಕ್ಕನಂದಾಗ ಮದುವೆ ಮಾಡಿ ಕೊಡೋದು ಬಿಟ್ಟು ಕಿಸಿಂದ ಬರ್ಬೇಡತ್ ಫೋನ್ ಹಚ್ಚ. ನಡಿ ಅಡ್ಗೆ ಮಾಡಿ ನಡಿ ಮನ್ಯಾಗ.
ಅಲ್ರಿ ಮಗಳು ದೊಡ್ಡಕಾದ್ರ ಏನ್ ಹೊತ್ಕೊಂಡ್ ನಿಂತಾರೇನ? ನಿಮ್ಗೇನ್ ಬ್ಯಾಸರ ಆಗ್ಯಾಳ? ಮನ್ಯಾಗ ಏನು ಇಲ್ಲ, ನಾ ಏನು ಮಾಡಂಗಿಲ್ಲ, ಬರ್ಬೇಡ ಅಂತ ಹೇಳ್ರಿ ಅವ್ರಿಗೆ. ಸುಮ್ಮ ಸರ ಹೇಳ್ತಾರ. ಹಾ
ನಾ ಹೇಳ್ದಟ್ ನೀ ಕೇಳ. ಬರಗುಡದ ಚಾ ಅವಲಕ್ಕಿ ಮಾಡಿಡ, ಹಂಗ ಹೋಕಿಲ್ಲ ಒಳಗ.
ಹಂಗ ಏನ್ ಹೋಕಾರ್ರಿ? ಹಂಗ ಏನ್ ಹೋಕಾರ? ಆ ಮನ್ಯಾಗ ಏನೈತಿ? ಆ ಚಕ್ರಿ ಇಲ್ಲ, ಚಾ ಪುಡಿ ಇಲ್ಲ, ಮತ್ ಅವಲಕ್ಕಿ ಮಾಡತ್ತ. ಅವಲಕ್ಕಿ ಇಲ್ಲ, ಶೇಂಗಾ ಇಲ್ಲ, ಏನ್ ಮಾಡ್ತಾರ? ಆ ಹೇಳ್ತಿ ಹಂಗ ಬಾಯ್ ಹಿಡ್ಸಲಾರ್ದ. ಸ್ವಾದ್ರತಿ ಸ್ವಾದ್ರ ಮಾವ ಬರ್ತಾರ ನಟ್ಲೆ ಬಾಳ ಆಗೇತ್ ನಿಂದ.
ಮನ್ಯಾಗ ಇಲ್ಲದು ಇಲ್ಲತ್ ಹೇಳ. ಇಟ್ಟಗಲ್ ನೀ ಬಾಯಿ ತೆರದ ಇಲ್ಲ ಇಲ್ಲತ್ ಓನ್ಯಾಗೆಲ್ಲ ಮಂದಿ ಕೇಳಂಗ ಹೇಳಬೇಡ. ಇಲ್ಲತ್ ಹೇಳ, ಹೋಗಿ ತಗೊಂಡು ಬರ್ತಾನೆ, ತೆಗೆದು ಕೊಡ್ಲಿ ಒಳಗಿಡ.
ಸಂತಿ ತರಾಕ ಹೊಂಟ್ರೇನಿಗ?
ಹ್ಞೂ ಮತ್ತ
ನೋಡ, ಸ್ವಾದ್ರಾತಿ ಬರ್ತಾಳಂತ್ಲೆ ಕಿಸ್ಗಾಲ ಆಕಿ ಗಾಡಿ ಚಾಲು ಮಾಡ್ಕೊಂಡ್ ಹೋಗಿ ಸಂತಿ ತರ. ನಾ ಹೆಣ್ಣು ಕೊಡಂಗಿಲ್ಲ ಅಂದ್ರ ಕೊಡಂಗಿಲ್ಲ. ಹಾ, ನಮ್ಮ ಅಣ್ಣನ ಮಗ್ಗ ಕೊಡಕಿದನ್ನೇ.
ಹೊಡಿತನ ಬಾಯಿಗೆ. ನಿಮ್ಮ ಅಣ್ಣನ ಮಗಗೆ ಹೆಣ್ಣು ಕೊಡಂಗಿಲ್ಲ. ಆ ದರಿಂದ್ರ ಹಡಿಸಿ ಗಂಡ ನೆನಪು ತೆಗೆದ್ರ ನನ್ನ ಮೈಯೆಲ್ಲ ಉರಿತೈತಿ. ಅಂತ ಕಸ್ಮಲ್ ದರಿದ್ರಗೇಡುಗಳ ಮನೆಗೆ ನನ್ನ ಮಗಳನ್ನ ಕೊಡತ್ತೇನ? ಕೊಡಂಗಿಲ್ಲ. ನಮ್ಮ ಅತ್ತಿ ಮಗಗ ಕೊಡವನ ಹೆಣ್ಣ.
ನಮ್ಮ ಅಣ್ಣನ ಮಗ್ ನೀ ಹೆಣ್ಣು ಕೊಡಂಗಿಲ್ಲ ಅಂದ್ರ ನಿಮ್ಮ ಸ್ವಾದ್ರತಿ ಮಗ್ ನಾ ಹೆಣ್ಣು ಕೊಡಂಗಿಲ್ಲ. ನನ್ನ ಮಗಳ ದಾಳಕಿ. ಆ ನೀನು ಸ್ವಾದ್ರತಿ ಸ್ವಾದ್ರ ಬಂದ್ರ ಅಂದ್ರ ಹೊರಸಲ್ ಹಸಕ್ ನಿಂದಿರ್ತಾನ ಬರ್ಲಿ ಅವ್ರು. ಹೆಣ್ಣು ಕೊಡ್ತಾರತ್ ಹೆಣ್ಣ. ಎಷ್ಟು ಕಳ ಹರಿಯಾತೈತ್ಲೆ ಸ್ವಾದ್ರತಿ ಮ್ಯಾಲ. ಆ ನಮ್ಮ ಅಣ್ಣಗ ಅಣ್ಣನ ಮಗ್ಗ ಬೇಯಕತ್ತೈತಿ ಬಾಯಿಗೆ ಬಂದಂಗ. ದರಿದ್ರತ್ತ ಕಸ್ಮಾಲ್ಗೊಳ್ಗತ್ತ ಮೇಯೆಲ್ಲ ಉರ್ಯಾತಿರ್ಬೇಕ ನಿಂದ. ಉರಿತೈತಿ. ಉರ್ಯಾಂಗ ಏನ್ ಮಾಡ್ಯಾರ ನಿನಗ? ಉರ್ಯಾಂಗ್ ಮಾಡ್ಯಾರನ?
ಏಯ್, ಹೇಳಿದಟ್ಟು ಕೇಳುದಷ್ಟೇ ನಿನ್ನ ಕೆಲಸ, ಇಲ್ಲದ ಹರಕತೆ ಮಾಡಕ್ ಹೋಗ್ಬೇಡ. ಸಂತಿ ತರ್ತನ.
ತರಬಾರಿ ಗಾಡಿ ಎಲ್ಲಿ ಸಂತಿ ತರಾಕ್ ಹೋಗಿ? ಇಳಿ ಗಾಡಿ ಮ್ಯಾಗಿಂದ ಇಳಿ. ಏನ್ ಶಾಂತಿಲ್ಲ ಏನ್ ಪ್ಯಾಟಿಲ್ಲ, ಇಳಿ ಇಳಿ ಗಾಡಿ ಮ್ಯಾಗಿಂದ ತರಬ ಇಳಿ ಗಾಡಿ ಮ್ಯಾಗಿಂದ.
ಅಲ್ಲ, ನೀನು ಅಡ್ಡಿ ನಿಂದಿರ್ತೇನೆ, ಅಡ್ಡಿ ನಿಂದಿರ್ತೀನಿ ನನಗ.
ಆ ಹಾ ಸರಿ, ಇಳಿ ಗಾಡಿ ಮ್ಯಾಗಿಂದ.
ಇಳದ್ನಿ ಅಂದ್ರ ನೋಡ ನಿನ್ನ ಪರಿಣಾಮ ನೆಟ್ಟಗ ಉಳಿಯಂಗಿಲ್ಲ.
ಯಾಕ ಏನ್ ಮಾಡಾರ್ದಾರೆ? ಏನ್ ಮಾಡ್ತೇನ? ಆ ಬಾಳ ಜಿಗದಾಡಕತ್ತೈತಿ ಒಳೆ ನೋಡಿಲಿ ಕುತ್ತಿ ಮಗಳ ಹೊಕ್ಕನ ತವ್ರ ಮನೆಗೆ. ನಮ್ಮ ಅಣ್ಣನ ನನ್ ಅಣ್ಣನ ಮಗನ ಬೇದಾದಿ ಸಿಕ್ಕಂಗ ಬಾಯಿಗ್ ಬಂದಂಗ ಹೋಗಿ ಹೇಳಿದ್ರ ಬಂದ್ ನಿನ್ ಮೇಯ್ನ ಮೆತ್ತಗ್ ಮಾಡ್ತಾರ. ಇರ್ಲತ್ ಗಪ್ಪ ಆಗತೈ ನಾನು.
ನಿಮ್ಮ ಅಣ್ಣಗ ನಿಮ್ಮ ಅಣ್ಣನ ಮಗಗ ಒಂದು ಮಾತು ಅಂದಿದ್ದಕ್ಕೆ ಇಪ್ಪತ್ತು ಮಾತು ಖರ್ಚು ಮಾಡಿದಿ. ಅವರು ಪುಡಾರಿತ ನನ್ನ ಮುಂದೆ ಹೇಳಾಕ್ತಿದ್ದೇನೆ, ನನ್ನ ಎಲುಬು ಮುರಿಸ್ತಿ. ಏಯ್, ಗಾಡಿ ಮ್ಯಾಗಿನ ತಳಗಿಳಿದ್ನದ್ರ ಮಗಳ ಮೈಯಾಗ ಒಂದು ಎಲುಬು ಉಳಿಯಂಗಿಲ್ಲ ನಿನ್ನ. ನನ್ನ ಬಡಿಸ್ತಿ? ಆ ತವ್ರ ಮನೆ ಅಂಜಿಕೆ ಹಾಕ್ತೆ ನನ್ನ ಮುಂದೆ? ಆ ಗಂಡನು ಕಬರಿಂದ.
ಏನ್ ಮಾಡ್ತೀರಿ ನೀವ?
ಹಾ
ಆ ನೋಡ್
ಹಾ ಹಾ
ನಾನ್ ತವ್ರ ಮನೆಯವ್ರ ಕರ್ಸ.
ತವ್ರ ಮನೆಗಿಂತ ಕರ್ಸ್ತಿ? ಹಾ, ಎಲ್ಲಿ ಓಡಿ ಹಕ್ಕಿ ನಿನ್ನ ಮಗಳ? ಆ
ಯವ್ವ ಅತ್ತಿರಿ.
ಆ ಈಗಂಗ ಅತ್ತಿ ನೆನಪಾದ್ರೆ ನಿನಗೆ? ಆ
ನಾ ನೋಡಕ್ಕೆ ಇಲ್ಲಿ ಒಂದು ಆಸೆ ಇರಂಗಿಲ್ಲ, ಒಂದು ಅರ್ಧ ಗಳಿಗೆ ಇರಂಗಿಲ್ಲ. ಹಾ, ನಾ ತವ್ರ ಮನೆಗೆ ಹೋಗ್ಕಣ್ಣ ನೋಡಕತ್ತ. ನನ್ನ ಮಗಳು ಬರ್ಲಿ ಅಟ. ನನ್ನ ಮಗಳನ್ನ ಅಂದ್ರ ಅರ್ಧ ಗಳಿಗೆ ಬಿಡಾಗ ಇಲ್ಲಿ ಮನ್ಯಾಗ. ಹಾ, ನನ್ನ ಮಗಳು ಕರ್ಕೊಂಡ್ ಹೋಗ್ಕಣ ತವ್ರ ಮನೆಗೆ.
ನೀ ಜೀವಂತ ಉಳಿದ್ರನ್ನೆಲ್ಲ ತವ್ರ ಮನೆಗೆ ಹೋಗ್ಯಾಕೆ ನಿನ್ನ ಮಗಳ ಹೆಣ್ಣು ಕೊಡ್ತಿಲ್ಲೋ ನಮ್ಮ ಅತ್ತೆ ಮಗಗ?
ಹಾ, ನಿನ್ನ ಬಾಳ ಆಗೈತಿ
ಆ ಕೊಡ್ಲಿಕ್ಕಂದ್ರ ಮಗಳ ಇಲ್ಲೋಡಿಲಿ. ಹ್ಞೂ ಅತ್ತಿಲ್ಲ,
ಆ ಕೊಡಂಗಿಲ್ಲ ಹೆಣ್ಣ, ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ.
ಕೊಡಂಗಿಲ್ಲ.
ಆ ಕೊಡ್ಲಿ ತರ್ತಿ ಬಾ ನಿನ್ನ ಮಗಳು.
ನಿನ್ನ
ಆ ಕೊಡ್ಲಿ ತರ್ತಿ?
ನಿನ್ನ ಗಂಡಗ ಆ ನನ್ನ ಆ
ಮತ್ತ ನನಗ ಕೊಡ್ಲಿ ಕೊಡ್ಲಿ ತಗೊಂಡದಿ.
ಯಾ ಯಾಕೆ ಜಗಳ ಆಡ್ತೀರಿ ಯಪ್ಪ? ಒಗಿ ಕೊಡ್ಲಿ.
ಬಡಿ ಅವ್ ಹೆಂಗ್ ಮಾಡ್ತಾಳಿಕ್ಕಿ? ಆ
ಯಾಕೆ ಹೋತಮ್ಮ, ಯಾಕೆ ಜಗಳ ಆಡ್ತೀರಿ ಯವ್ವ? ಎದಕ್ ಜಗಳ ಆಡ್ತಿ? ಯಾಕೆ ಜಗಳ ತೆಗ್ದಿ?
ಅತ್ತಿರಿ, ಆ ಕ್ವಾಡ್ಲಿಲ್ಲ ದನ ಬಿಡ್ದಂಗ್ ಬಿಡಿಯತ್ತೇನ್ರಿ ಒಂದ್ ಸಾವನ. ಯಾಕೆ ಜಗಳ ಆಡ್ತೀರಿ ಅನ್ನತ್ತೀರಿ ನೀವು? ನಾ ತವ್ರ ಮನಿಗ್ ಹೋಗ್ಕನ್ನ ಅರ್ಧ ಗಳಿಗೆ ನಿಂದ್ರಂಗಿಲ್ಲ, ನನ್ ಮಗಳು ಬರ್ದ ಅಟ್ಟ ನೋಡತ್ತೇನ್ರಿ ನಾನ್.
ಯಾಕೆ ಹೋತಮ್ಮ ದನ ಬಡ್ದಂಗ್ ಬಿಡತ್ತೈತೆ? ನನ್ನ ಸಸಿನ ಮನುಷ್ಯ ಸುದ್ದಿ ಆಗದ ಅದಿಲ್ಲ, ಅವ್ರಿಗಿರು ಬಿಟ್ಟದ ಒಟ್ಟ.
ಏನಬ್ಬಾ ನೀನು ಏನ ಹಂಗ ಮಾತಾಡ್ತಿಲ್ಲ? ಆ ಏಯ್ ನಿನ್ನ ಬಡದ್ ನೀನ ಬರೇ ಕೈಯಾಗ ಕೊಡ್ಲಿ ಹಿಡಿಕುಡ್ದ ನೀವು ಓಡಿ ಬಂದದಿ. ಯಾವಾಗ ಬಡದ್ ನಿನ್ನ? ಆ ಹೋಗುದಾದ್ರೆ ತವ್ರ ಮನೆಗೆ ನೀವು ಒಬ್ಬಕಿನ ಹೋಗ. ನನ್ನ ಮಗಳ ಹೆಸರು ಎತ್ತಿದೆ ಅಂದ್ರೆ ನಿನ್ನ ಕುತ್ತಿಗೆನ ಹೆಚ್ಚಿಕ್ತಾನೆ. ಅಡೇ
ನಾ ಯಾಕೆ ಹೋಗ್ಲಿ ಹಂಗ? ನನ್ನ ಮಗಳು ಬರ್ಲಿ, ನನ್ನ ಮಗಳು ಬಂದಿದ್ ಕರ್ಕೊಂಡ್ ಹೋಗ್ಕನ. ಹಾ, ಹೋಗತ್ ನನಗ್ ಒಬ್ಬಾಕಿಗೆ.
ಅಲ್ಲೋ, ಆಕಿ ಅವ್ರ ಮನೆಗೆ ಹೋಗಂತದ್ ಏನ್ ಮಾಡ್ಯಾದಿ? ಆ ನೀವು ಒಟ್ಟ ಸುದ್ದಿಯಾಗ ಇಲ್ಲಪ್ಪ, ಸಾಕಾಗಿ ಹೋಗೈತಿ ನಿನ್ ದಶಿ ನನ್ಗೆ ಒಟ್ಟ.
ನೀ ಯಾವ ತಿಳಿಯಂಗಿಲ್ಲ, ಗೊತ್ತಾಗಂಗಿಲ್ಲ, ಒಟ್ಟು ಬಾಯಿ ಮಾಡಬೇಡ, ಹೇಳ್ತಾನೆ ನಡಿ ಅಲ್ಲಿ ಮನೆಗೆ.
ಬಾ.
ಯವ್ವ
ಹೇಳ್ತಮ್ಮ.
ಲಸ್ಮೋತಿ ಫೋನ್ ಹಚ್ಚಿಲ್ಲ.
ಎದಕ್ಕೆ ಹಚ್ಚಿರ್ತಮ್ಮ?
ಇವತ್ತ ಗೀತವನ್ನ ನೋಡಾಕ ಬರ್ತಾರತ್ತ ಅವ್ರು.
ಹಾ,
ಮಾಮ ಹೋಗೋಣ ಅಂದಾನ ತಕ್ಕಿಗೆ.
ಗೀತಾವ್ ನೋಡಾಕ್ ಬರಾರ್ತಮ್ಮ.
ಹ್ಞೂ ಇವತ್ತ ನೋಡಾಕ ಬರ್ತೀವತ್ತ ಫೋನ್ ಹಚ್ಚಿದ್ರ ಪವನ್ಯಾರು ಬರ್ತಾರೋ ಒಟ್ಟು ಚಾ ಅವಲಕ್ಕಿ ಮಾಡತ್ ಹೇಳಿ. ಏ ಮಾಡಂಗಿಲ್ಲ ತಳಕ್ಕಿ, ಹೆಣ್ಣು ಕೊಡಂಗಿಲ್ಲತ್ತಾರ ಅವ್ರ ಮನೆಗೆ. ಹೆಂಗವ ಇದು? ಆ ಏನು ಕಮ್ಮಾಗೈತೆ ಅವ್ರಿಗೆ? ಹನ್ನೆರಡು ಎಕರೆ ಭೂಮಿ ಐತಿ, ಮನ್ಯಾಗ ಎತ್ತ ಬಂಡಿ ಟ್ರಾಕ್ಟರ ರಗಡ್ ಐತಿ ಸಿರ್ತಾನ. ಆ ಬಲ್ಲವ್ರು ಒಂದು ಮಾತು ಹೇಳ್ಯಾರ ಗೊತ್ತೈತಿಲ್ಲೋ, ಮೇವಿದ್ದ ಗ್ವಾದ್ಲಿಗೆ ದನ ಕಟ್ಟಬೇಕತ್ತ, ಅಣ್ಣಿದ್ದ ಮನೆಗೆ ಹೆಣ್ಣು ಕೊಡ್ಬೇಕತ್ತ. ಈ ಹೆಂಗಸಿಗೊಂದಿಟ್ರ ತಿಳಿತೈತಿಲ್ಲೋ?
ಅಮ್ಮ, ಈಕ್ಯಾಕ ಆಟ ಬರಾಕೈತೆ ಅವಳು? ತಿಳಿಸಿ ಹೇಳುನಲ್ಲ. ಆ ಮನಿ ಕೊಟ್ರ ನನ್ನ ಮೊಮ್ಮಗಳು ಬಾಳೆ ಚಂದ ಆಕೈತಿ.
ತಿಳಿಸಿ ಹೇಳಕ್ಕಿಗೆ.
ಆ ಹೇಳ ತಮ್ಮ.
ಮಾತಾಡ್ರವ್ವ ಮಗ, ಇನ್ನಟ್ ಪದ್ದಸಿರಿ ಚಂದಂಗೆ ಕೂತ್ ಮಾತಾಡ್ರಿ. ಆ ನಾ ಕೊಡ್ಕೊಡಂಗಿಲ್ಲ ಅಂದ್ರೆ ಕೊಡ್ಕೊಡಂಗಿಲ್ಲ ಹೆಣ್ಣ. ಹಾ, ಹೇಳ್ತಾನ ಈಗ.
ನನ್ನ ತಲೆ ಕೆಡಿಸ್ತಾಳ ನೋಡಿಕಿ, ಬಾಯಿ ಮಾಡಬೇಡತ್ ಹೇಳಕ್ಕಿಗೆ.
ಎಲ್ಲದಕ್ಕೂ ಎದಕ್ ಇರೋದ್ ಮಾಡಾಕತ್ತೇದಿ? ಇರೋದೊಂದ್ ಮೊಮ್ಮಗಳ ಅಲ್ಲಿ ಕೊಟ್ರ ಸುಖದಾಗಿರ್ತಾಳ. ಇವತ್ತ ಹೇಳ್ದವ್ರ ಮಾತಾಡಿ ಕೇಳಂಗಿಲ್ಲ.
ಹ್ಞೂನ್ರಿ ಅತ್ತೀರಿ, ಚಂದ ಮಾತಾಡೋದ್ ಕಲ್ತಾರ ನೋಡ್ ನೀವು. ಆ ಅಂದ್ರ ಇವ್ರ ಸ್ವಾದ್ರತಿ ಮಕ್ ಕೊಟ್ರ ಸುಖದಾಗ ಇರ್ತಾಳು, ನನ್ನ ತವ್ರ ಮನೆ ಕೊಟ್ರ ಭಿಕ್ಷೆ ಬೇಡ್ತಾರನ? ಏನ್ ಮಾತಾಡ್ತಿ ದೌಳಕಿನ, ಏನ್ ಮಾತಾಡ್ತಿ?
ಬಾಯಿ ಮಾಡಬೇಡತ್ ಒಮ್ಮೆ ಹೇಳೇನಿ. ನಿನ್ನ ತವರು ಮನೆ ನೆನಪು ತೆಗೆದೆ ಅಂದ್ರೆ ನನ್ನ ಮೈಯೆಲ್ಲ ಉರಿತೈತಿ. ಬೆಕ್ಕ ಜಿಗೆಟ್ಟ ಹೊಲ ಇಲ್ಲ, ಒಂದ್ ಅಂಕನ ಮನಿ ಇಲ್ಲ. ನಿಮ್ಮ ಅಣ್ಣನ ಮಗಗ ಒಂದು ತೂತಿಗೆ ಒಂಬತ್ತು ಚಟ ಅಂತವ್ ಹೆಣ್ಣು ಕೊಡ್ತಾನೈತೇನ? ನಾ ಹೇಳಿದಟ್ಟ ಕೇಳುದು, ನೀ ಹೆಚ್ಚು ಮಾತಾಡಂಗಿಲ್ಲ.
ಹ್ಮ್ ನಮ್ಮ ಅಣ್ಣನ ಮಗ್ಗ ತೂತಿ ಗೊಂಬದ ಚಟ ಅಂತ ಹೇಳತ್ತದಿ, ಹೋಗಿ ನೋಡೇದಿ ಅವ್ನ್ ಚಟ ಮಾಡಿದ್ದು ಬಿಟ್ಟದು. ಇಟ್ಟಿಟ್ ಹುಡುಗರು ಚಟ ಮಾಡ್ತಾವ ಈಗ. ಅದೇನ್ ಹೇಳ್ತೀರಿ ಚಟ ಮಾಡುದು? ಆ ಏನಾರ ಅಡಿಕೆ ಚೀಟಿ ಅದು ತಿಂದಿರ್ಬೇಕು, ಅದ್ನ ಬಾಳ ದೊಡ್ಡದ್ ಮಾಡತೇದಿ. ನೀನು ಸ್ವಾದ್ರತಿ ಮಗ ಅವನ್ ಸುದ್ದದಾನ, ಅವ್ನ್ ಹೋಗಿ ನೋಡೇದೇನ?
ಅಡ್ಕಿ ಚೀಟ್ ತಿತ್ತಾನು. ಏಯ್, ಮೊನ್ನೆ ಜಾತ್ರೆಗೆ ಬಂದಿದ್ದಿಲ್ಲ? ಆ ಏನ್ ನಿಮ್ಮಲ್ಲಿ ತಿನ್ನೋದು, ಏನು ಮಾವ ತಿನ್ನೋದು, ಬ್ಯಾಟಿ ಮಾಡ್ಯಾರತ್ತ ದಾರು ಕುಡುದು ನಿಂದ್ರಾಕ್ ಬರವಲ್ದಾಗಿತ್ತಲ್ಲ. ಆ ಅವ್ರವ್ವ ಅಪ್ಪ ನಾವು ನೋಡ್ತಾರತ್ತೇಳಿ ತುಡ್ಗಿಲೆ ತಾಟ ತುಂಬ್ಕೊಂಡ್ ಹೋಗಿ ಕೋಲ್ಯಾಗ ತಿನ್ನಿಸಿ ಅಲ್ಲೇ ಮಡಗಿಸಿರ. ಆ ಅಂತವ್ ಹೆಣ್ಣು ಕೊಡತ್ತೇನ? ಕೊಡಂಗಿಲ್ಲನ.
ನಾನು ನಿಮ್ ಸ್ವಾದ್ರತಿ ಮಗ ಕೊಡ್ಕೊಡಂಗಲ್ಲ. ಹಾ, ಏನಾಕತಿ ಆಗೆ ಹೋಗ್ಲಿದ್ರಾಗ. ಹಾ, ನನ್ನ ಮಗಳದಾಳ, ನನ್ನ ಮಗಳದಾಳ.
ಎಳ್ದ ಹೋಗ್ಲಿಲ್ಲ ನನ್ನ ಮಗಳ. ಏಯ್, ನನ್ನ ಮಗಳ ನಾ ಮನುಷ್ಯ ಬಂದಲ್ಲಿ ಕೊಡವ.
ಹಾ, ನಾ ಒಂಬತ್ತು ತಿಂಗಳ ಹೊಟ್ಟೆಗೆ ಇಟ್ಕೊಂಡ ಹಡ್ದನಕ್ಕಿನ ನನ್ನ ಮಗಳದಾಳ ಆಕಿ. ನಾ ತರಾಸಾಗೈತಿ, ನಿಂದೇನ್ ತರಾಸಾಗಿಲ್ಲ.
ತರಾಸಾಗಿದ್ರೆ ಹಿಂಗ ಮಾತಾಡ್ತಿದ್ದಿದ್ದಿಲ್ಲ.
ಹಾ
ಏ ತಮ್ಮ, ಎದಕ್ ಜಗಳಾಡಕತ್ತೀರಿ? ನಿಮ್ಮ ಅಣ್ಣನ ಮಗ್ಗು ಕೊಡಂಗಿಲ್ಲ, ನಿಮ್ ಸೋದರತಿ ಮಗ್ಗು ಕೊಡಂಗಿಲ್ಲ. ನನಗ್ ಇರೋದು ಒಂದು ಮೊಮ್ಮಗಳ, ನನ್ನ ಮನಸ್ಸು ಬಂದಾಗ ಕೊಡ್ತಾನ ನನ್ನ ಮೊಮ್ಮಗಳ. ಎದಕ್ ಜಗಾಡಿ ಸಾಯಾಕತ್ತೀರಿ?
ಹ್ಞೂ ನವ ನೀ ಯಾಬೇಕು ಉಳ್ದಿದ್ ನೋಡಿ ಹೇಳಾಕೆ. ಮನುಷ್ಯ ಬಂದಾರ ಕೊಟ್ಕೋತಾಳತ್ತ. ಹಾ, ಮನುಷ್ಯ ಬಂದಾರ ಕೊಡಾಕ ಬಿಡ್ತಾನ ಅಣ್ಣ, ನಮ್ಮ ಅಣ್ಣನ ಮಗ್ಗ ಕೊಡಾಕನ. ನನಗ್ ಹೋಗಾಕ ಬರಾಕ ಹಾದಿ ಬ್ಯಾಡನ? ಆ ತವ್ರ ಮನಿಗ್ ಹೋಗಾಕ ಬರಾಕ ಬ್ಯಾಡ ನನಗ, ಅಲ್ಲೇ ಕೊಡಾಕನ. ಏನ್ ನಿಂದ ಮಾತು ಕೇಳಂಗಿಲ್ಲ, ನಿನ್ನ ಮಾತು ಕೇಳಂಗಿಲ್ಲ.
ಅವ್ವ ವಿಕಿತವ್ರ ಮನಿಯ
ಅವ್ವ ಈಕಿ ತವ್ರ ಮನಿ
ಈಕಿನ ಹಬ್ಬಕ್ಕ ಪಂಚಮಿಗ ಉಗಾದಿಗೆ ಕರ್ಕೊಂಡ್ ಹೋಗಿಳಂದ್ರ ಇನ್ನ ಗೆಜ್ಜಿ ಕಟ್ಟಿ ಧಕ್ ತಕ್ ಕುಣಿತಿದ್ದಳು ತವ್ರ ಮನಿ ಅತ್ತ. ಎಮ್ದಿ ಮನಿ ಕಳಿಸ್ಯಾರ ಅಂದ್ ಬೇಲಿ ಬಡದಾರ ಹಂಗ ಇಲ್ಲೇ ಬಿಟ್ಟಾರು. ತವ್ರ ಮನಿ ತವ್ರ ಮನಿ ಬಾಯಿಗೆ ಹೊಡೆದಿನ.
ಹ್ಮ್, ನನ್ನ ಈ ಕಡೆ ತಕ್ಕೂತಿ ಮಾರ್ಯಾರ, ಅದಕ್ಕ ನಾನು ಕರ್ಯಾಕ ಬರುವಾರ ಅವ್ರು. ಏನ್ ಮಾತಾಡ್ತೆ ಪರಾಣಿ, ಹಳೆ ಪರಾಣಿ.
ಎಂದ ನಿಮ್ಮ ಅವ್ವ ನಿಮ್ಮ ಅಪ್ಪ ಬಂದ ನಾನು ಪಡ್ಸಲ್ ಯಾಕೆ ಬಂದ ನೀರಿಗೆ ಬಡದ್ ಕೇಸಿಂದ ಕಳ್ಸತ್ತಂದ್ ಬಂದಾರ. ಯವ್ವ ಚಲ್ವಿ
ಕೇಳಿಸ್ತ ನಮ್ಮವ್ ಹೇಳುದ, ಆ ಎದಕ್ ತವ್ರ ಮನಿ ತವ್ರ ಮನಿ ಅತ್ತ ಬಾಯ್ ಬಾಯ್ ಬಡ್ಕೋಕತ್ತದಿ? ಆ ಏನು ಕೊಟ್ಟಾರ ನಿನ್ನ ಮುಗಿದ್ ಹೋತ. ನಾವು ಹೇಳ್ದಂಗೆ ಕೇಳ್ಕೊ, ನಮ್ಮ ಮಗಳರ ಸುಖವಾಗಿರ್ಲಿ ತಿಳ್ಕೊ. ಕೇಳಿಸ್ತಿಲ್ಲ? ನಡಿ ಒಳಗೆ.
ಆಗಕ್ಯಾರ ಬರ್ಲಿ ಮನಿಗೆ, ಹೋಗೈತಿ ಹುಡುಗಿ ಸಾಲಿಗೆ ಹೋಗೈತಿ. ಅವ್ವ ಮಗ ಬಾಳ್ ಜಿಗ್ದಾಡ್ಬೇಡ್ರಿ, ಬರ್ಲಿ ಆಕಿ. ಬಂದಿಂದ ಆಕೆನ ಕೇಳಿ ನಿರ್ಧಾರ ತಗೊಳಕ್ರಿ.
ಏ ಹೋಗ ಯವ್ವ, ಒಂದ್ ಚರಿಗೆ ನೀರು ತರೋಗ್ವಾ.
ತಗೊಂಬರ್ತಾನ ಗೊತ್ತಮ್ಮ.
ನಾವು ಇರೋದು ಒಂದು ಹೆಣ್ಣು ಮಗಳ, ವಯಸ್ಸಿಗೆ ತಕ್ಕಂತೆ ಮದುವೆ ಮಾಡಿದ್ರೆ ಬಾಳೆ ಬಂಗಾರ ಆಕೈತಿ. ಅಲ್ಲಿ ಕೊಡ್ತಾನ ಇಲ್ಲಿ ಕೊಡ್ತಾನ, ಬರೀ ತಂದ ನೋಡ್ಕೋತೈತಿ ಇದು. ತವ್ರ ಮನಿ ತವ್ರ ಮನಿ ಅಂತ ಬಡ್ಕೋತೈತಿ. ಮಗಳ ಬಾಳೆ ಮೆಟ್ಟಿಗೆ ಹತ್ತು ವಿಚಾರ ಗೊತ್ತಿಲ್ಲ ಇದಕ್ಕೆ.
ಯಾರು ಫೋನ್? ಹಲೋ, ಹಾ ಹೇಳಿ ಗೀತವ. ಹಾ ಖರೇನಾ? ಏಯ್ ಹೊರಗೆ ಬಾಯಿಲೆ.
ಏನಾತ್ರಿ? ಒದರಾತಿರ್ಲ ಏನಾತ?
ಗೀತವ ಮದ್ವಿ ಆದಳಂತ.
ಮದ್ವೆ ಆದ್ರತ ಯಾರ್ ಜೋಡಿರಿ?
ಯಾರನ್ನೋ ಕಾಲೇಜಿದಾಗ ರಿಜಿಸ್ಟರ್ ಮದ್ವಿ ಆಗ್ಯಾಳತ್ತೀಗ.
ಅಯ್ಯಯ್ಯಯ್ಯವ್ವ, ಆಕಿ ಸಂಬಂಧ ಮನ್ಯಾಗ ಜಗಳ ಹತ್ತೈತೆ. ಅಂದ್ರ ಒಂದ್ ಸಾವಿರ ಯಾರು ಕೂಳ್ ತಿಂದಿಲ್ಲ, ನೀರ್ ಕುಡ್ದಿಲ್ಲ. ಆ ನನ್ನ ಮಗಳನ್ನ ತವ್ರ ಮನೆ ಕೊಡ್ತಾನ ಅಂತಲೇ ಇವ್ ಸ್ವಾದ್ರತಿ ಮಗ ಕೊಡ್ತಾನಂತ ಮನ್ಯಾಗ ಒತ್ತಿ ಉರ್ಯಾಕತೈತಿ. ಆಕಿ ನಸಿಕ್ನ್ಯಾಗ ಹೊಳ ಸಾಲಿನ್ಯಾಗ ಮಾಡಿ ಹೊಳ ಹತ್ತಿ ಈಗ ಏನ್ ಮಾಡೋದು? ಮದ್ವೆಯಾಗ ಹೊಳ ಹತ್ತಿ ಯಾವನ್ ಆದಳು ಯಾವನ್ ಬಿಟ್ಳು ಯಾರಿಗ್ ಗೊತ್ತೈತೆ ಯವ್ವ. ಆ ಆಗ ಹತ್ತನೇತಕ್ಕೆ ಬಿಡ್ಸುನ ಅಂದ್ರ ಹನ್ನೆರಡು ಕರೀಲಿ ಅಂತೀವಿ, ಹನ್ನೆರಡು ಮಾಡಿಟ್ರು ನೋಡೀಗ ಕುಂದ್ರಿಗ ದಿಂಗ ಬಡದ.
ಮೋಸ ಮಾಡಿಲ್ಲ, ಪೂರಾ ಮೋಸ ಮಾಡಿಲ್ಲ. ನನ್ನ ಮಗಳ ನನ್ನ ಕೈಯಾಗ ಅದಾಳತ್ತ ನಾ ತಿಳ್ಕೊಂಡಿದ್ದೀನಿ. ಸಾಲಿ ಕಲಿತಾಳ ನನ್ನ ಮಗಳಂತ ಹೇಳಿ ಆಕಿ ಬೇಕು ಬೇಡದೆಲ್ಲ ತಂದು ಕೊಟ್ಟಿನಿ, ಹೋಗ್ಲತ್ತ ಬಿಟ್ಟಿನಿ. ಆದ್ರೆ ಈಗ ಮೋಸ ಮಾಡಿ ಮದುವೆ ಆಗಿ ಹೋಗ್ಬಿಟ್ರೆ ಎಲ್ಲ ನಿನ್ನಿಂದ ನಿನ್ನಿಂದ ನಾ ಹಾಕಿದೆಲ್ಲ.
ಸ್ವಾದ್ರತ್ನು ಅಲ್ಲೇ ಕೂತಳ, ನಾನು ತವ್ರ ಮನಿನೂ ಅಲ್ಲೇ ಕೂತ. ಆ ಬ್ಯಾರೆದವ್ ಮಾಡ್ಕೊಂಡ್ ಹೋಗಿ ಬಿಟ್ರ ಆಕಿನ್ ಏನ್ ಮಾಡೋದ್ ನೋಡ್ರಿ.
ಲೇ, ಗುಬ್ಬಿ ಗೂಡಿನ್ಯಾಗ ಗುಟುಕು ತಿನ್ನುತನ ಅಷ್ಟ ತಾಯಿ ಆಶ್ರಯ ಬಯಸ್ತೈತಿ. ಪಕ್ಕ ಬಂದ ಬಳಕ ತನ್ನ ಮನಸ್ಸಿಗೆ ಬಂದ ಮರದ ಕಡೆ ಹಾರಿ ಹೋಕತಿ. ಹಂಗ ನನ್ನ ಮಗಳ ವಯಸ್ಸಿಗೆ ಬಂದಾಳ, ತನ್ನ ಮನಸ್ಸಿಗೆ ಬಂದವನ ಮದುವೆ ಆಗ್ಯಾಳ. ಆಕೆ ಸುಖವಾಗಿರ್ತಿದ್ದಳಂದ ಇರ್ಲಿ ಬಿಡ, ಯಾವ ಇದ್ರ ಏನಾತ, ಆಕೆ ಎಲ್ಲೇ ಇರ್ಲಿ ಹಂಗೆ ಇರ್ಲಿ, ಆಕೆ ಸುಖವಾಗಿರ್ಲಿ ಅಂತ ಬಯಸೇದಿ ಒಂದ ಬಳಕ ಸುಖವಾಗಿರ್ಲಿ ಅಂತ ಬಯಸನು.